ಸರ್ ಬರ್ಬೇಕಂತ ಕೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಮುಂದೆ ಬನ್ನಿ, ಇಲ್ಲಿ ಕೂತ್ಕೊಳ್ರಿ, ಪ್ಲೇಸ್ ಇದೆ, ಸಹಕರಿಸ್ರಿ. ಇದೀಗ ತಾನೇ ಆಗಮಿಸ್ತಿರುವಂತ ನಮ್ಮ ಸಮಾಜ ಸೇವಕರು ಮತ್ತು ರೈತ ಪರ ಹೋರಾಟಗಾರರಾಗಿರ್ತಕ್ಕಂಥ ಶರಣಪ್ಪ ಜಡೆಯವರು ಆಗಮಿಸ್ತಿದ್ದಾರೆ ವೇದಿಕೆಗೆ. ಸಮಾಜ ಸೇವಕರು ಇನ್ನಿತರ ಸಾಮಾಜಿಕವಾಗಿ ಕೂಡ ಕೆಲಸವನ್ನ ನಿರ್ವಹಿಸ್ತಾ ನಮ್ಮ ವೇದಿಕೆ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಪಕ್ಕದ ಹಳ್ಳಿಯವರಾಗಿರ್ತಕ್ಕಂಥ ನಮ್ಮ ಅಣ್ಣನವರು ವೀರೇಶ್ ಗೌಡ್ರು ಕೂಡ ಬಂದಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಅವರು ಕೂಡ ಬಂದು ಕೂತ್ಕೋಬೇಕು, ಆಹ್ವಾನಿಸಬೇಕು. ಮುಖಂಡರು, ಹಾಲಿ ಅಧ್ಯಕ್ಷರು ಆಗಿರ್ತಕ್ಕಂಥ ಜಗದೀಶ್ ಕೆರಳಿ ಅವರು ಒಂದು ವಿಚಾರ ಕಾರಣವಾಗಿ ಬಂದಿರೋ ಕಾರಣವಾಗಿ ಅವ್ರ ಮಗ ಪುತು ಆಗಿರ್ತಕ್ಕಂಥ ಚೆನ್ನಗಪ್ಪ ಅವರು ಕೂಡ ವೇದಿಕೆ ಮೇಲೆ ಆಹ್ವಾನಿಸಬೇಕು. ಅದೇ ರೀತಿ ನಮ್ಮ ಕೆಂಚಪ್ಪ ಗುಂಡವನವರಾಗಿರ್ಲಿ, ಚಂದ್ರಪ್ಪ ಅವರು, ನೀಲ ಮೈಲಪ್ಪ ಎಲ್ಲರೂ ಕೂಡ ವೇದಿಕೆ ಆಹ್ವಾನಿಸಬೇಕು. ಬನ್ನಿ ಸಿದ್ದಪ್ಪ, ಬನ್ನಿ ಮೇಲೆ ಬನ್ನಿ. ನೂರು ಅಂತ ಹೇಳ್ಬಿಟ್ಟು ಇವರು ಚಿಕ್ಕಬೆರಗಿ ಗ್ರಾಮದವರು. ಹನುಮಕ್ಕ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಸಮಾಜ ಸೇವಕಿ ಹನುಮಕ್ಕ ಮತ್ತು ಇವರು ಒಂದೇ ಶಾಲೆಯಲ್ಲಿ ಕೂಡ ಓದಂಥವ್ರು ಕೂಡ ಹೌದು. ಜೊತೆಗೇನೆ ಹಲವಾರು ಕಿರು ಚಿತ್ರಗಳಲ್ಲಿ ಕೂಡ ಇವರು ಪಾತ್ರವನ್ನು ನಿಭಾಯಿಸಿದ್ದಾರೆ. ಅವರು ಕೂಡ ವೇದಿಕೆ ಮೂಲಕ ನಾವು ಸ್ವಾಗತವನ್ನು ಪಡೆದುಕೊಳ್ತಿದ್ವಿ. ಮತ್ತು ಮೈಲಪ್ಪ ಅವರು, ಕೆಂಚಪ್ಪ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಸುರೇಶ್ ಕಿನ್ನಾಳ್ ಅವರು ಬರ್ರಿ, ಎಲ್ಲ ಬರಬೇಕು ನೀವೆಲ್ಲ. ನಾಳೆ ಬನ್ನಿ, ಮುಂದೆ ಬನ್ನಿ ಎಲ್ಲರೂ, ದಯವಿಟ್ಟು ತಾಯಂದ್ರು ಬರ್ರಿ.